ಚುನಾವಣೆಯ ನಂತರ ರಾಜಕೀಯ ಬದಿಗಿಟ್ಟು ಅಭಿವೃದ್ಧಿ ಕೆಲಸಗಳಿಗೆ ಪಕ್ಷಾತೀತವಾಗಿ ಕೈ ಜೋಡಿಸಿದರೆ ಮಾತ್ರ ಕ್ಷೇತ್ರದ ಸರ್ವಾಂಗೀಣ ಪ್ರಗತಿ ಸಾಧಿಸಲು ಸಾಧ್ಯ. ಇದನ್ನು ಸ್ಥಳೀಯ ಸಂಸ್ಥೆಯ ಜನಪ್ರತಿನಿಧಿಗಳು ಅರ್ಥೈಸಿಕೊಂಡು ತಮ್ಮ ವಾರ್ಡ್ ಹಾಗೂ ಪಟ್ಟಣದ ಅಭಿವೃದ್ಧಿಗೆ ಸಹಕರಿಸುವಂತೆ ಶಾಸಕ ಸೈಲ್ ಅಂಕೋಲದಲ್ಲಿ ಹೇಳಿದರು. ಅಂಕೋಲಾ ಪುರಸಭೆ ವತಿಯಿಂದ ಶಾಸಕ ಸತೀಶ್ ಸೈಲ್ ಘನ ಉಪಸ್ಥಿತಿಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಾಗೂ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪೌರ ಕಾರ್ಮಿಕರಿಗೆ ಗೃಹಭಾಗ್ಯ ಯೋಜನೆ ಅಡಿ ಉದ್ದೇಶಿತ ಕಟ್ಟಡ ಕಟ್ಟಲು ಕೇಡಿಯಲ್ಲಿ ಈ ಮೊದಲೇ ಸ್ಥಳ ಗುರುತಿಸಲಾಗಿದ್ದರೂ ಸ್ಥಳೀಯ ಕೆಲವರು ನಾನಾ ಕಾರಣಗಳಿಂದ ತಮ್ಮ ಆಕ್ಷೇಪ ವ್ಯಕ್ತಪಡಿಸುತ್ತಾ ಬಂದಿದ್ದರು. ನೂತನ ಶಾಸಕ ಸತೀಶ್ ಸೈಲ್ ಸ್ಥಳೀಯರ ಅಹವಾಲು ಆಲಿಸಿ ಉದ್ದೇಶಿತ ಯೋಜನೆಯ ಸ್ಥಳವನ್ನು ಸ್ವಲ್ಪ ಬದಲಾವಣೆ ಮಾಡಿ ಸ್ಥಳೀಯ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರು ಮತ್ತಿತರ ಪ್ರಮುಖರ ಜೊತೆ ಶಂಕುಸ್ಥಾಪನೆ ನೆರವೇರಿಸಿದ್ರು. ನಂತರ ಅಂಕೋಲಾ ಪುರಸಭೆಗೆ ಆಗಮಿಸಿ ಈ ಹಿಂದೆ ತಾನು ಶಾಸಕನಾಗಿದ್ದ ಮೊದಲ ಅವಧಿಯಲ್ಲಿ ಮಂಜೂರು ಮಾಡಿಸಿದ್ದ ಪುರಸಭೆಯ ನೂತನ ಕಟ್ಟಡ ಸುಂದರವಾಗಿ ನಿರ್ಮಾಣವಾಗಿರುವ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿ ಮತ್ತೆ ಅದೇ ಕಟ್ಟಡದಲ್ಲಿ ತಾನು ಮೊದಲ ಬಾರಿ ಸಭೆ ಕರೆಯುತ್ತಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿದರು. ನಂತರ ಸ್ಥಳೀಯ ಸಂಸ್ಥೆಯ ವಿವಿಧ ವಾರ್ಡ್ಗಳ ಜನಪ್ರತಿನಿಧಿಗಳ ಪರಿಚಯ ಮಾದರಿ ಸಂಭಾಷಣೆ ನಡೆಸಿ ಗೈರಾದ ಸದಸ್ಯರ ಬಗ್ಗೆಯೂ ಮಾಹಿತಿ ತಿಳಿದುಕೊಂಡರು. ಇತ್ತೀಚೆಗೆ ವಾರ್ಡ್ ಸಂಖ್ಯೆ ಹದಿನೈದು ಮತ್ತು ಹದಿನಾರರಲ್ಲಿ ಅನುಕ್ರಮವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿಯಿಂದ ಆಯ್ಕೆಯಾದ ಜನಪ್ರತಿನಿಧಿಗಳ ಬಗ್ಗೆ ಶುಭಾಶಯ ಸಲ್ಲಿಸಿದರು. ಹಾಗೂ ಪುರಸಭೆಯಲ್ಲಿ ಈ ಹಿಂದೆ ಶಾಂತಲಾ ನಾಡಕರ್ಣಿ ನೇತೃತ್ವದಲ್ಲಿ ತೆಗೆದುಕೊಂಡ ಕೆಲವು ಉತ್ತಮ ಅಭಿವೃದ್ಧಿ ಕಾರ್ಯಗಳನ್ನು ಅಭಿನಂದಿಸಿದರು. ಸಭೆಯಲ್ಲಿ ಕೆಲ ಪೌರ ಕಾರ್ಮಿಕರಿಗೆ ಸಾಂಕೇತಿಕವಾಗಿ ಮನೆಯ ಹಕ್ಕುಪತ್ರ, ಸಮವಸ್ತ್ರ ಮತ್ತಿತರ ಸೌಲಭ್ಯಗಳನ್ನು ವಿತರಿಸಿದ ಶಾಸಕರು ಚುನಾಯಿತ ಸದಸ್ಯರ ಅಹವಾಲು ಸಭೆಯಲ್ಲಿ ಮಾತನಾಡಿ, ಪುರಸಭೆಯ ಎಲ್ಲ ಸದಸ್ಯರು ಒಂದಾಗಿ ಚರ್ಚೆ ನಡೆಸಿ ಪಟ್ಟಣದ ಅಭಿವೃದ್ಧಿಗೆ ಅಗತ್ಯ ಯೋಜನೆಗಳನ್ನು ಕಾರ್ಯಗತಗೊಳಿಸಲು ಮಹತ್ವ ನೀಡಬೇಕು. ಚುನಾವಣೆ ಮುಗಿದ ನಂತರ ಪಕ್ಷ ರಾಜಕೀಯ ಬದಿಗಿಟ್ಟು ಜನಪರ ಮತ್ತು ಅಭಿವೃದ್ಧಿ ಯೋಜನೆಗಳಲ್ಲಿ ಎಲ್ಲರೂ ಒಂದಾಗಿ ಕೈ ಜೋಡಿಸಿದ್ರೆ ಮಾತ್ರ ಸೇವೆ ಮನೋಭಾವನೆ ಮತ್ತು ಜವಾಬ್ದಾರಿಯ ಮಹತ್ವ ಹೆಚ್ಚುತ್ತದೆ ಎಂದರು. ಅಮೃತ ಯೋಜನೆಯಡಿ ಪಟ್ಟಣದಲ್ಲಿ ಕುಡಿಯುವ ನೀರಿನ ಯೋಜನೆಗೆ ಕಾರವಾರ ಅಂಕೋಲಾ ಕ್ಷೇತ್ರದಲ್ಲಿ ಈ ಹಿಂದೆ ಅನುದಾನ ತಪ್ಪಿ ಹೋಗಿರುವುದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ ಅವರು, ಡಿಯುಡಿಸಿ ಕಾರವಾರ ಇವರು ಈ ಭಾಗದಲ್ಲಿ ತೆರೆದ ಬಾವಿಗಳನ್ನು ಸಾರ್ವಜನಿಕರು ಉಪಯೋಗಿಸುವುದರಿಂದ ನೀರಿನ ಯೋಜನೆಯ ಅಗತ್ಯತೆ ಇಲ್ಲ ಎಂದು ವರದಿ ನೀಡಿರುವುದರಿಂದ ಅನುದಾನ ತಪ್ಪಿ ಹೋಗಿದೆ. ಇದನ್ನು ಪುರಸಭೆ ಸದಸ್ಯರು ಯಾಕೆ ಚರ್ಚೆ ಮಾಡಿಲ್ಲ? ಎಲ್ಲರೂ ಪಕ್ಷಭೇದ ಮರೆತು ಜವಾಬ್ದಾರಿಯಿಂದ ಪಟ್ಟಣದ ಅಭಿವೃದ್ಧಿಗೆ ಕೆಲಸ ಮಾಡಿ ಎಂದು ಕಿವಿಮಾತು ಹೇಳಿ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ತನ್ನ ಕೈಲಾದ ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ತಿಳಿಸಿದರು. ಪಟ್ಟಣದಲ್ಲಿ ಇತ್ತೀಚೆಗೆ ಅಳವಡಿಸಿದ ಹೊಸ ಬೀದಿ ದೀಪಗಳು ಉರಿಯುತ್ತಿಲ್ಲ ಎಂದು ದೂರುಗಳು ಇವೆ ಎಂದು ಶಾಸಕರು ಮುಖ್ಯಾಧಿಕಾರಿಗಳಿಗೆ ವಿಚಾರಿಸಿದಾಗ ಲೋಕೋಪಯೋಗಿ ಇಲಾಖೆಯಿಂದ ಇದುವರೆಗೆ ಪುರಸಭೆ ಹಸ್ತಾಂತರ ಆಗಿಲ್ಲ ಎಂದು ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿ ತಿಳಿಸಿದರು. ಎಷ್ಟು ದೀಪಗಳು ಉರಿಯುತ್ತಿದೆ ಇತ್ಯಾದಿ ವರದಿ ತಂದುಕೊಟ್ಟು ವ್ಯವಸ್ಥೆ ಸರಿಪಡಿಸುವಂತೆ ಸೂಚಿಸಿದರು. ಹಣ ಬಿಡುಗಡೆಯಾಗದ ಆಶ್ರಯ ಮನೆಗಳ ವಿವರಗಳನ್ನು ನೀಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದ ಶಾಸಕರು ಬಹುಕೋಟಿ ವೆಚ್ಚದಲ್ಲಿ ಅಂಕೋಲಾ ಪಟ್ಟಣದ ಅಭಿವೃದ್ಧಿ ನಡೆಯಲಿದೆ ಎಂದರು. ಅಂಕೋಲಾ ಪುರಸಭೆ ವತಿಯಿಂದ ಶಾಸಕ ಸತೀಶ್ ಸೈಲ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ನಮಗೆ ಒಂದು ಖುಷಿ ಅಂತ ಹೇಳಿದ್ರೆ ನಮಗೆ ಕಟ್ಟಡ ಯೂಸ್ ಮಾಡ್ಲಿಕ್ಕೆ ಸಿಗದಿದ್ರು ಕಟ್ಟಡದಲ್ಲಿ ಇವತ್ತು ಬಂದು ಮಾತಾಡುವಂತ ಒಂದು ಇದು ಸಿಗ್ತದೆ, ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ಯಾಕಂತ ಹೇಳಿದ್ರೆ ನಾನು ಬಹಳಷ್ಟು ನಿರೀಕ್ಷೆಯಲ್ಲಿದ್ದೆ. ನಾನು ಪ್ರತಿ ಸಲ ಪ್ರತಿ ಕಡೆ ಹೇಳ್ತೇನೆ, ಪಾರ್ಟಿಯನ್ನ ಸೈಡಿಗೆ ಇಡೀರಿ, ಇಲೆಕ್ಷನ್ ಆದ್ಮೇಲೆ ಪಾರ್ಟಿಯನ್ನ ಮರ್ತು.
ಪುರಸಭೆಯ ಹಿರಿ ಕಿರಿಯ ಸದಸ್ಯರು, ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿದ್ದರು. ನಂತರ ಕೇಣಿಗೆ ತೆರಳಿದ ಶಾಸಕರು ಅಲ್ಲಿನವರೊಂದಿಗೆ ದೀರ್ಘ ಸಮಾಲೋಚನೆ ನಡೆಸಿದರು. ಪೌರ ಕಾರ್ಮಿಕರಿಗೆ ಗೃಹಭಾಗ್ಯ ಯೋಜನೆ ಅಡಿಗೆ ಉದ್ದೇಶಿತ ಕಟ್ಟಡ ಕಟ್ಟಲು ಪುರಸಭೆಗೆ ಸಂಬಂಧಿಸಿದ ಸ್ಥಳವನ್ನು ಈ ಮೊದಲೇ ಗುರುತಿಸಲಾಗಿದ್ದರೂ ಸ್ಥಳೀಯ ಕೆಲವರು ನಾನಾ ಕಾರಣಗಳಿಂದ ತಮ್ಮ ಆಕ್ಷೇಪ ವ್ಯಕ್ತಪಡಿಸುತ್ತಾ ಬಂದಿದ್ರು. ನೂತನ ಶಾಸಕ ಸತೀಶ್ ಸೈಲ್ ಖುದ್ದು ಕೇಣಿ ಮೈದಾನಕ್ಕೆ ತೆರಳಿ ಅಲ್ಲಿ ಶಾಲಾ ಮಕ್ಕಳು ಮತ್ತಿತರ ಆಟೋಟಗಳಿಗೆ ತೊಂದರೆ ಆಗದಂತೆ ಮತ್ತು ಬಂಟ ಸಮಾಜದ ಹಾಗೂ ದತ್ತಾತ್ರೇಯ ದೇವಸ್ಥಾನ ಕಮಿಟಿಯವರ ಮನವಿ ಮೇರೆಗೆ ಅವರಿಗೂ ಅನುಕೂಲ ಕಲ್ಪಿಸುವ ಸದುದ್ದೇಶದಿಂದ ಸ್ಥಳೀಯರ ಜೊತೆ ಚರ್ಚಿಸಿ ಸಮಸ್ಯೆ ಆಲಿಸಿ ಉದ್ದೇಶಿತ ಯೋಜನೆಯ ಸ್ಥಳವನ್ನು ಸ್ವಲ್ಪ ಬದಲಾವಣೆ ಮಾಡಿ ಸ್ಥಳೀಯ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರು ಮತ್ತಿತರ ಪ್ರಮುಖರ ಜೊತೆ ಶಂಕುಸ್ಥಾಪನೆ ನೆರವೇರಿಸಿ ಪೌರ ಕಾರ್ಮಿಕರು ನಮ್ಮ ಅವಿಭಾಜ್ಯ ಅಂಗವಾಗಿದ್ದು ಅವರನ್ನು ನಾವೆಲ್ಲರೂ ಪ್ರೀತಿಸಿ ಗೌರವಿಸಬೇಕೆಂದರು. Canara Plus News, Ankola.